ಬೆಂಗಳೂರಿನ ಕನ್ನಮಂಗಲದ ಭ್ರಷ್ಟರ ಜೊತೆಗೆ ಸೇರಿಕೊಂಡ ಪಂಚಾಯಿತಿ ಸದಸ್ಯ ನಾಗರಾಜ್ಗೂ ಕಾದಿದೆಯಾ ಆಪತ್ತು? ಭ್ರಷ್ಟ ಅಧ್ಯಕ್ಷರ ಪತಿ ರವಿಕುಮಾರ್ ಬೆದರಿಕೆಗೆ ಬೆದರಿದ್ನ ಸದಸ್ಯ ನಾಗರಾಜ್? ಬೇನ್ವರ ಕಾಲನ ನಾಗರಾಜ್ ಅವರ ವಿರುದ್ಧ ಕೋರ್ಟಲ್ಲಿ ದಾವೆ ಹೂಡಿ ಸೈನ್ ಹಾಕಿಕೊಟ್ಟು ಅಧ್ಯಕ್ಷರ ವಿರುದ್ಧ ತೊಡೆ ತಟ್ಟಿದಂಥವರು ಏಕೆ ಉಲ್ಟಾ ಆದರು? ಎಜುಕೇಟೆಡ್ ವ್ಯಕ್ತಿ ಯಾಕೆ ಇಂಥ ಕೆಲಸ ಮಾಡಿದ್ರು? ಇದು ತನಿಖೆ ಆಗಬೇಕಾಗಿದೆ. ಕೂಡಲೇ ನಾಗರಾಜ್ ಅವರ ವಿರುದ್ಧ ಕೋರ್ಟ್ನಲ್ಲಿ ಕೇಸ್ ದಾಖಲಾಗಬೇಕಾಗಿದೆ. ಆತನ ವಶಪಡಿಸ್ಕೋಬೇಕು. ಏನಾಗಿದೆ ಅನ್ನೋ ಸ್ಪಷ್ಟ ಮಾಹಿತಿ ಹೊರಬರಬೇಕು. ಜೊತೆಗೆ ಆತನ ಏಕಾಏಕಿ ಕಿಡ್ನ್ಯಾಪ್ ಮಾಡಿ ಕೂಡಿಟ್ಟಂತಹ ಲಿಂಗರಾಜ್ ಅರಸ್ ಮತ್ತು ಅಧ್ಯಕ್ಷ ಪವಿತ್ರ ರವಿಕುಮಾರ್ ಅವರ ಅವರನ್ನು ಕೂಡ ತನಿಖೆಗೆ ಒಳಪಡಿಸಬೇಕು. ಈಗಾಗಲೇ ಒಂದೆರಡು ಮಾಡಬಾರ್ದ ಕೆಲಸಗಳನ್ನು ಮಾಡಿ ಎಫ್ I R ಆಗಿದೆ. ಅದನ್ನು ಕೂಡ ಪೊಲೀಸ್ ಇಲಾಖೆಗೆ ಕೊಡಬಾರದನ್ನು ಕೊಟ್ಟು ತಪ್ಪಿಸ್ಕೊಂಡು ಬಿ ರಿಪೋರ್ಟ್ ಹಾಕೊಳ್ಳುವಂಥ ಕೆಲಸ ನಡೀತಾ ಇದೆ. ಇಲ್ಲಿಗಲ್ ಶಾಲೆಗೆ ಪರವಾನಗಿ ಕೊಡುವ ವಿಚಾರದಲ್ಲಿ ಇದೇ ಪವಿತ್ರ ರವಿಕುಮಾರ್ ಅವರು ಅಕ್ರಮವಾಗಿ ಸಹಿ ಹಾಕಿ ಎಫ್ I R ಕೂಡ ದಾಖಲಾಗಿದೆ. ಅದಕ್ಕೆ ಪಿ ಡಿ ಒ ಕೂಡ ಸಪೋರ್ಟಿವ್ ಆಗಿದ್ದಾರೆ. ಅಧ್ಯಕ್ಷರು ಮಾಡುವಂತಹ ಸಹಿಗೆ, ಅನಧಿಕೃತ ನಕಲು ಸಹಿಗೆ ಸ್ಕೂಲ್ ಮೇಲೆ ಕಂಪ್ಲೇಂಟ್ ಕೊಡ್ತಾರೆ ಪಿ ಡಿ ಅವರು. ಅಂದರೆ ಅಧ್ಯಕ್ಷರನ್ನ ಕಾಪಾಡುವಂತಹ ಕೆಲಸವನ್ನ ಭ್ರಷ್ಟ ಪಿ ಡಿ ಒ ಮಾಡಿದಾರಂತ ನೇರವಾಗಿ ಗೊತ್ತಾಗತ್ತೆ.
ನಾಗರಾಜ್ ಅನ್ನೋ ಒಂದು ಸದಸ್ಯರು ನಮ್ಮ ಜೊತೆಯಲ್ಲೇ ಇದ್ದು, ನಾವು ಹನ್ನೊಂದು ಜನ ಸದಸ್ಯರು ಸೇರಿ ಒಂದು ಸೈನ್ ಮುಖಾಂತರ ವಿಶ್ವಾಸ ಕೊಟ್ಟು ನಮಗೆ, ನಾವು ಲಿಂಗರಾಜ ಅರಸು ಭ್ರಷ್ಟಾಚಾರ ಆಡಳಿತ ಇದೆ, ಅಧ್ಯಕ್ಷರು ಸರಿಯಿಲ್ಲ ಅಂದ್ಬಿಟ್ಟು ಇಲ್ಲಿದ್ದು ಎಲ್ಲ ಹೇಳ್ಬಿಟ್ಟು ನಮ್ಮ ಕಡೆ ಬಂದು ನಾವು ಅಧ್ಯಕ್ಷನ ಚೇಂಜ್ ಮಾಡೋಣ ಅಂದ್ಬಿಟ್ಟು ನಮ್ಮ ಹತ್ರ ಕಾರ್ ಬಿಟ್ಟು, ಅವ್ರ ಸ್ವಂತವಾದ ಕಾರು ನಂಬರ್ ನೋಡಿ ಇಲ್ಲಿದೆ, ಅದನ್ನ ಬಿಟ್ಟು ಹಾಗೆ ನಮ್ಗೆ ಬಂದು ತಿರ್ಗಾ ಅವರು ಲಿಂಗರಾಜ ಅರಸು ರವಿಕುಮಾರ್ ಅನ್ನೋರು ಫೋನ್ ಮಾಡಿದ ಕೂಡಲೇ ಅವ್ರು ನಮಗೆ ಮೋಸ ಮಾಡಿ ದುಡ್ಡಿನ ಆಮಿಷಗೋಸ್ಕರ ಅವರು ತಿರ್ಗಾ ನಮ್ಮನ್ನ ಎ ಸಿ ಮುಂದೆ ಒಂದು ಪತ್ರದಲ್ಲಿ ಹನ್ನೊಂದು ಜನ ಸದಸ್ಯರು ಕೂಡ ಸೈನುಗಳು ಮಾಡಿ ನಮ್ಗೆ ಮೋಸ ಮಾಡಿ ದುಡ್ಡಿನ ಆಮಿಷಗೋಸ್ಕರ ಓಡೋಗ್ಬಿಟ್ಟಿರ್ತಾರೆ. ಕಾರನ್ನು ಇಲ್ಲೇ ಬಿಟ್ಟು ಮೆಂಬರ್ ಸರ್, ಸದಸ್ಯರು ನಾಗರಾಜ್ ಅಂತ, ಬೇವನ್ಮರ ಕಾಲೋನಿ, ಕನ್ನಮಂಗಲ ಗ್ರಾಮ ಪಂಚಾಯತಿ ಅದಕ್ಕೆ ಸೇರಿದವರು.
ಯಾರು ಸರ್ ಅದು? ಅವ್ರ ಮೆಂಬರಾ ಬೇರೆ?
ಅವರು ಎಜುಕೇಟೆಡ್
ಅವರು ಎಜುಕೇಟೆಡ್ ಸರ್, ಓದಿದ್ದಾರೆ, ಗ್ರಾಮ ಪಂಚಾಯತಲ್ಲಿ ಇದ್ದಾರೆ. ನಮ್ಮ ಜೊತೆಯಲ್ಲಿ ಬಂದು ಆರು ದಿನ ನಮ್ಮ ಜೊತೆನಲ್ಲೇ ಇದ್ದು ನಮ್ಗೆ ಅಧ್ಯಕ್ಷರನ್ನ ಚೇಂಜ್ ಮಾಡ್ಬೇಕನ್ಬಿಟ್ಟು ನಮ್ಮ ಜೊತೆಯಲ್ಲೇ ಇದ್ದು ನಾವು ಹನ್ನೊಂದು ಜನ ಒಂದೇ ಕು ಜಾಗದಲ್ಲಿ ಇದ್ದು ಆ ಹನ್ನೊಂದು ಜನ ಸಹಿ ಮಾಡಿರುವಂಥ ಜಾಗ ಪತ್ರ ಕೂಡ ನಮ್ಮ ಹತ್ರ ಇದೆ. ಆ ಪತ್ರ ಕೂಡ ಸೈನ್ ಹಾಕಿದ್ದಾರೆ. ಎಲ್ಲ ಆಮಿಷ ಕೊಟ್ಟು ಅವರು ಮೋಸ ಮಾಡಿ ಅವರು ದುಡ್ಡಿಗೋಸ್ಕರ ಲಿಂಗರಾಜ ಅರಸು ಹಾಗೂ ರವಿಕುಮಾರ್ ಅವರ ಮಾತು ಕೇಳಿ ನ್ಯಾಯವಾಗಿದೆ ಇಲ್ಲ. ಆರು ತಿಂಗಳಾಗಿದೆ ಮೀಟಿಂಗ್ ನಡೆದು, ಮೀಟಿಂಗೇ ನಡೆಯಲ್ಲ, ಒಂದು ಸದಸ್ಯರನ್ನ ಒಮ್ಮತ ತಗೊಳಲ್ಲ, ಯಾವುದೇ ಒಂದಿಲ್ಲ. ಬೇಕಾದರೆ ಇವತ್ತು ಬಂದು ರೆಸಲ್ಯೂಷನ್ ಬುಕ್ಕಲ್ಲಿ ನೋಡ್ಬೋದು. ಒಂದು ಮೀಟಿಂಗು ಆರು ತಿಂಗಳಿಂದ ಒಂದು ಮೀಟಿಂಗು ನಡೆದಿಲ್ಲ, ಏನೂ ಇಲ್ಲ. ಒಂದು ಯಾವುದೇ ಒಂದು ಸದಸ್ಯರನ್ನ ಗಮನಕ್ಕೆ ತಂದು ಏನೂ ಒಂದು ಕಾರ್ಯನ ತಗೊಂಡಿಲ್ಲ
ಓಕೆ, ಇದ್ರ ಬಗ್ಗೆ ಮುಂದೆ ಏನು ಮಾಡ್ಬೇಕಂತ ಮಾಡಿದ್ದೀರಿ?
ಸರ್. ನಮ್ಗೆ ಅಧ್ಯಕ್ಷರನ್ನ ಇದು ಬಹಿಷ್ಕಾರ ಮಾಡಬೇಕಾಗುತ್ತೆ ಸರ್ ಪಂಚಾಯತಿ.
ಅಧ್ಯಕ್ಷರ ಹೆಸರು
ರವಿಕುಮಾರ್, ಪವಿತ್ರ ರವಿಕುಮಾರ್ ಅಂತ.
ಅವ್ರನ್ನ ಈಗ ಬಹಿಷ್ಕಾರ ಹಾಕಿ ಬೇರೆ ಅಧ್ಯಕ್ಷರು ಮಾಡ್ಬೇಕಂತ.
ಹೌದೌದು, ಅವರು ಬೇರೆ ಅಧ್ಯಕ್ಷ ಮಾಡಬೇಕು, ಇಲ್ಲ ಬೇರೆ ಇದನ್ನ ಸಸ್ಪೆಂಡ್ ಮಾಡಬೇಕಾಗುತ್ತೆ ಸರ್. ತುಂಬ ಅವ್ಯವಹಾರಗಳಿದೆ, ಡಬಲ್ ಬಿಲ್ಗಳು ಹಾಕೋದು, ಮಾಹಿತಿ ಇಲ್ದಿರೇ ಅವರು ತುಂಬ ಫೋರ್ ಜಿ ಡಬ್ಲ್ಯೂ ಅಂದ್ಬಿಟ್ಟು ಹೊಸ ಕೆರೆಯಲ್ಲಿ ಮುಳ್ಕೆರೆ ಅಂತಿದೆ, ಅಲ್ಲಿ ತುಂಬ ಡಬಲ್ ಡಬಲ್ ಬಿಲ್ ಮಾಡಿಬಿಟ್ಟು ತಿರ್ಗ ತುಂಬ ಅವ್ಯವಹಾರಗಳು ನಡೀತಾ ಇದೆ ಸರ್.
ಅದನ್ನ ಯಾರು ಮಾಡಿದ್ರು? ಸ್ನೇಹಿತರೆ ನಮಸ್ಕಾರ. ಇವತ್ತಿನ ವಿಶೇಷ ವರದಿ ನಮ್ಮ ರಾಜಧಾನಿ ಬೆಂಗಳೂರಿನ ಮಹದೇವಪುರ ಕ್ಷೇತ್ರದ ಕನ್ನಮಂಗಲ ಗ್ರಾಮ ಪಂಚಾಯತಿಯದ್ದಾಗಿದೆ. ಈಗಾಗಲೇ ನಾವು ಕನ್ನಮಂಗಲ ಗ್ರಾಮ ಪಂಚಾಯಿತಿಯಲ್ಲಿ ನಡೆದಂತಹ ಭ್ರಷ್ಟಾಚಾರದ ಕುರಿತು ಒಂದಿಷ್ಟು ವರದಿಗಳನ್ನು ತಮ್ಮ ಮುಂದೆ ಇಟ್ಟಿದ್ದೀವಿ. ವರದಿಗಳು ನೋಡಿದಂಥ ತಾವುಗಳು ಬಹುಮುಖ್ಯವಾಗಿ ಭಾಳಷ್ಟು ಜನ ಸ್ಥಳೀಯರು ಛೀಮಾರಿ ಹಾಕಿದ್ದಾರೆ. ಅಲ್ಲಿ ನಡೆದಿರುವಂತಹ ಭ್ರಷ್ಟಾಚಾರದ ಕುರಿತು ಸಂಬಂಧಪಟ್ಟಂತಹ ಗ್ರಾಮ ಪಂಚಾಯಿತಿ ಇಲಾಖೆಯ ಅಧಿಕಾರಿಗಳು ಕಿಂಚಿತ್ತೂ ಗಮನಹರಿಸಿಲ್ಲ. ಸ್ಪಷ್ಟವಾಗುತ್ತೆ. ಈಗಾಗಲೇ ಆ ಗ್ರಾಮ ಪಂಚಾಯಿತಿಯಲ್ಲಿ ನಡೆದಿರುವಂತಹ ಅಕ್ರಮಗಳನ್ನು ಗಮನಿಸಿದರೆ, ಮಾಧ್ಯಮಗಳಲ್ಲಿ ಪ್ರಸಾರವಾಗಿದ್ದು ಮುದ್ರಣಗೊಂಡಿದ್ದನ್ನು ಗಮನಿಸಿದ್ರೆ, ಆ ಪಂಚಾಯಿತಿಯ ಅಧ್ಯಕ್ಷೆ ಪವಿತ್ರ ರವಿಕುಮಾರ್ ಜೊತೆಗಾರರು ಅವ್ರನ್ನೆಲ್ಲವನ್ನು ಕೂಡ ಸದಸ್ಯತ್ವದಿಂದ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಬೇಕಾಗಿತ್ತು. ಆದರೆ ಯಾವುದನ್ನೂ ಮಾಡಿಲ್ಲ. ಆರ್ ಡಿ ಪಿ ಆರ್ ಅಂದರೆ ಪಂಚಾಯತ್ ರಾಜ್ ಇಲಾಖೆ ಯಾಕೆ ಮಾಡಿಲ್ಲ ಅಂದರೆ, ಏನೇನು ತಗೋಬೇಕಾಗಿತ್ತು ಬಕ್ಷೀಸನ್ನು ಎಲ್ಲವನ್ನು ತೆಗೆದುಕೊಂಡಿದೆ. ಈಗಾಗಲೇ ನೋಡಿ, ಹತ್ತು ಜನ ಮೆಂಬರು, ಹೈಯೆಸ್ಟ್ ಮೆಂಬರ್ ಅವರು. ಈಗ ಅಧ್ಯಕ್ಷರ ಕಡೆ ಇರೋದು ನಾಲ್ಕು ಜನ ಮೆಂಬರು, ಆದರೆ ಹತ್ತು ಜನ ಮೆಂಬರು ಒಟ್ಟಾಗಿ ಕೂಡ ಹೋರಾಟ ಮಾಡಿ ಪಂಚಾಯತ್ ರಾಜ್ ಇಲಾಖೆ ದೂರು ಸಲ್ಲಿಸಿದ್ದಾರೆ. ಆದರೆ ಪಂಚಾಯತ್ ರಾಜ್ ಇಲಾಖೆ ಕಿಂಚಿತ್ತೂ ಗಮನಹರಿಸಿಲ್ಲ. ಸಾಕಷ್ಟು ಮಾಧ್ಯಮಗಳಲ್ಲಿ ಚೀತು ಅಂಥೇಳಿ ಪವಿತ್ರ ರವಿಕುಮಾರ್ ಅಂದರೆ ಪಂಚಾಯಿತಿಯ ಅಧ್ಯಕ್ಷೆ, ಅವರ ಜೊತೆಗಿರುವಂತಹ ಲಿಂಗರಾಜ್ ಅರಸ್ ಅನ್ನುವಂಥ ಇನ್ನೊಬ್ಬ ಮೆಂಬರು, ಅವರ ಜೊತೆಗಿರುವಂತಹ ಬೇವಿನ ಮರದ ಕಾಲಿನ ನಾಗರಾಜ್, ಇವರ ಬಗ್ಗೆ ಕೂಡ ಭ್ರಷ್ಟಾಚಾರದ ಉರುಳು ಸುತ್ತಕೊಂಡಿದೆ. ಅದರ ಬಗ್ಗೆ ಇತ್ತೀಚೆಗೆ ಗ್ರಾಮ ಪಂಚಾಯಿತಿಯ ಸಭೆಯಲ್ಲಿ ಸ್ಥಳೀಯರು ಹಿಗ್ಗಾಮುಗ್ಗ ಉಗಿದು ಉಪ್ಪಿನಕಾಯಿ ಹಾಕಿದರೂ ಕೂಡ ಅಧಿಕಾರಿಗಳು, ಅದರಲ್ಲೂ ತಾಲೂಕು ಮಟ್ಟದ ಇ ಯು ಆಗಲಿ, ಜಿಲ್ಲಾ ಪಂಚಾಯತ್ ಸಿ ಯು ಆಗಲಿ, ಆರ್ ಡಿ ಪಿ ಆರ್ ನಿರ್ದೇಶಕರಾಗಲಿ, ಯಾವುದಕ್ಕೂ ಗಮನನೇ ಹರಿಸಿಲ್ಲ, ಕಿಂಚಿತ್ತೂ ಗಮನ ಹರಿಸಿಲ್ಲ, ತಲೆ ಕೆಡಿಸ್ಕೊಂಡಿಲ್ಲ. ದೂರು ತಗೊಂಡ್ರು, ಹಾಗೆ ಇಟ್ಕೊಂಡ್ರು. ಇದರಿಂದ ಏನು ಸ್ಪಷ್ಟವಾಗಿ ಆಗತ್ತಾಗುತ್ತೆ? ಸಾರ್ವಜನಿಕರ ದುಡ್ಡು, ಸರ್ಕಾರ ದುಡ್ಡು. ಸರ್ಕಾರ ದುಡ್ಡು ಅಂದರೆ ಸಾರ್ವಜನಿಕರು ನಮ್ಮ ನಮ್ಮೆಲ್ಲರ ದುಡ್ಡೇ. ಅದು ವ್ಯಯ ಆಗ್ತಾ ಇದೆ, ಅನಗತ್ಯವಾಗಿ ಹಾಳಾಗ್ತಾ ಇದೆ. ಯಾರ ಪಾಲಾಗ್ತಾ ಇದೆ? ಭ್ರಷ್ಟ ಅಧ್ಯಕ್ಷೆ Pavitra Ravikumar and team, Lingaraj Aras, Nagaraj ಬೇವಿನ ಮರದ ಕಾಲೋನಿ. ವಿಶೇಷವಾಗಿ ಹೇಳ್ಬೇಕಂದ್ರೆ ಪಂಚಾಯಿತಿಯ ಸಭೆಯಲ್ಲಿ ಸ್ಥಳೀಯರು ಹಿಗ್ಗಾಮುಗ್ಗ ಗಲಾಟೆ ಮಾಡಿ ನೇರವಾಗಿ ಬೈತಾ ಇದ್ರು ಕೂಡ ತೆಪ್ಪಗೆ ಇದ್ದರು. ಯಾರು? ಲಿಂಗರಾಜ್ ಅರಸ್, ಪವಿತ್ರ ರವಿಕುಮಾರ್ ಮತ್ತು ಬೇವಿನ ಮರದ ಕಾಲೋನಿಯ ನಾಗರಾಜ್. ಈಗ ನಾನು ಮಾತಾಡಕ್ಕೆ ಹೊರಟಿರೋದು ಈ ಭ್ರಷ್ಟಾಚಾರಕ್ಕೆ ಒಂದು ಉದಾಹರಣೆ ಕಣ್ಣಿಗೆ ಕಟ್ಟುವಂಥದ್ದು ಏನಂದರೆ, ಈ ಭ್ರಷ್ಟಾಚಾರದ ಪಂಚಾಯಿತಿ ವಿರುದ್ಧ ತೊಡೆತಟ್ಟಿ ಈ ಪಂಚಾಯಿತಿಲಿ ಅಧ್ಯಕ್ಷ ರವಿಕುಮಾರ್ ಪವಿತ್ರ ರವಿಕುಮಾರ್ ಅವರು ಇರಬಾರ್ದು ಅಂತ ಒಕ್ಕೋರಲಿನಿಂದ ಬಂದಂತಹ ಬೇವಿನ ಮರದ ಕಾಲೋನಿಯ ನಾಗರಾಜ್. ಬಟ್ ಆತ ವೆಲ್ ಎಜುಕೇಟೆಡ್, ಬೇರೆಯವ್ರ ಥರ ಪಂಚಾಯತ್ ಮೆಂಬರ್ಗಳ ಥರ ಅಲ್ಲ, ಸ್ವಲ್ಪ ಓದ್ಕೊಂಡಿದ್ದಾನೆ, ವೆಲ್ ಎಜುಕೇಟೆಡ್, ಲ್ಯಾಪ್ಟಾಪನ್ನು ಬಗಲಲ್ಲಿ ಇಟ್ಕೊಂಡು ಯಾವಾಗಲೂ ತಿರುಗಾಡ್ಕೊಂಡು ಚೆನ್ನಾಗಿ ವರ್ಕ್ ಮಾಡ್ಕೊಂಡಿರುವಂಥ ವ್ಯಕ್ತಿ. ಭ್ರಷ್ಟಾಚಾರದ ಅವ್ಯವಹಾರಗಳನ್ನು ನೋಡಿಕೊಂಡು ಬೇಸತ್ತು ಬಂಡಾಯ ಎದ್ದು ಅಧ್ಯಕ್ಷರನ್ನ ಕೆಳಗಿಳಿಸ್ಬೇಕು ಅಂತ ಹೇಳಿ ಆಪೋಸಿಟ್ ಇರುವಂತಹ ಸದಸ್ಯರ ಜೊತೆಗೆ ಕೈ ಜೋಡಿಸ್ಕೊಂಡು ಹೊರಬರ್ತಾನೆ. ಅದಕ್ಕೆ ಆಪೋಸಿಟ್ ಟೀಮ್ ಅಂದರೆ ಬೆಳ್ತೂರು ಯಲ್ಲಪ್ಪ. ಇವರು ಭ್ರಷ್ಟಾಚಾರಕ್ಕೆ ಬೇಸತ್ತು ಇವ್ರದೇ ಆದಂಥ ಒಂದು ಬಂಡಾಯದ ಟೀಮ್ ಇದೆ, ಅದಕ್ಕೆ ಇವರು ಸೇರ್ಕೊಳ್ತಾರೆ. ಇಲ್ಲ, ಪವಿತ್ರ ರವಿಕುಮಾರ್ ಅವರು ನಾನು ಕೆಳಗಿಳಿಸ್ಬೇಕು, ಭ್ರಷ್ಟಾಚಾರ ಗಿಲ್ದೆ ನಡೀತಾ ಇದೆ, ನಾನು ನೋಡೋಕ್ಕಾಗ್ತಾ ಇಲ್ಲ ಅಂತ. ಯಾರು? ಬೇವಿನ ಮರದ ಕಾಲೋನಿ ನಾಗರಾಜು. ಸರಿ ಆಯಿತು ಬನ್ನಿ ಅಂತೇಳಿ ಆತನ ಒಂದು ಸಲಹೆ ಸೂಚನೆ, ಆತನ ಬಂದಿರೋದು ನೋಡಿ ಪ್ರತಿಭಟನೆಗೆ ಸ್ಪಂದಿಸುವಂಥ ಉಳಿದ ಹತ್ತು ಮೆಂಬರ್ಗಳು ಸೇರಿ ಬೇವಿನ ಮರದ ಕಾಲೋನಿ ನಾಗರಾಜ್ ಸೇರಿ ಹನ್ನೊಂದಾಗತ್ತೆ. ಅವಾಗ ಬಹುಮತ ಸಾಬೀತುಪಡಿಸಲಿಕ್ಕೆ ವ್ಯವಸ್ಥಿತವಾದಂಥ ತಂಡ ಒನ್ ಥರ್ಡ್. ಸರಿ ಆಯಿತು ಅಂಥೇಳಿ ಬೇವಿನ ಮರದ ಕಾಲೇಜಿ ನಾಗರಾಜ್ ಅವರು ಎಲ್ಲ ಕಂಪ್ಲೀಟ್ ಸೈನ್ ಹಾಕಿ ಬಹುಮತಕ್ಕೆ ಏನೇನು ಮಾಡ್ಬೇಕು ಎಲ್ಲ ಮಾಡಿ ಸೈನ್ ಹಾಕಿ ತೋರಿಸ್ತೀನಿ ನೋಡಿ ಈಗ ನಿಮಗೆ. ಪತ್ರಕ್ಕೆ ಸೈನ್ ಹಾಕಿ ನಾನು ಪಂಚಾಯತ್ ಅಧ್ಯಕ್ಷರ ಅವರಿಗೆ ಸಪೋರ್ಟಿವ್ ಆಗಿಲ್ಲ ಅಂಥೇಳಿ ಬರ್ತಾರೆ. ಪತ್ರಕ್ಕೆ ಸಹಿ ಹಾಕ್ತಾರೆ. ಸಹಿ ಹಾಕಿರೋ ಪತ್ರ ತೋರಿಸ್ತಾ ಇದ್ದೀನಿ ನೋಡಿ, ಗಮನಿಸಿ ನೀವೀಗ. ಇಷ್ಟೆಲ್ಲ ಆದಮೇಲೆ ಬಂಡಾಯ ಎದ್ದಿರುವಂಥ ಬೇವಿನ ಮರದ ಕಾಲನಿಯವರು ನಾಗರಾಜ್ ಅವರು ಹತ್ತು ಜನರ ಸದಸ್ಯರೊಂದಿಗೆ ಹೊರಬರ್ತಾರೆ.
ಇಲ್ಲ, ಬಹುಮತ ಸಾಬೀತಾಗೋವರೆಗೂ ನಾನು ಹೋಗೋದಿಲ್ಲ ಅಂತ ಹೇಳ್ತಾರೆ. ಆದರೆ ಇಲ್ಲೇ ಇರೋದು ನೋಡಿ, ಸಹಿ ಹಾಕಿದ ಮೇಲೆ ಇದೇ ಭ್ರಷ್ಟ ಪವಿತ್ರ ರವಿಕುಮಾರ್ ಮತ್ತು ಲಿಂಗರಾಜ್ ಅರಸ್ ಮಹಾಭ್ರಷ್ಟ, ಈಗಾಗಲೇ ಆ ವ್ಯಕ್ತಿಯನ್ನು ಹೈಟೆಕ್ ಭಿಕ್ಷುಕ ಅಂತ ಕರೀತಾ ಇದ್ದಾರೆ. ಅಂದರೆ ಎಷ್ಟರ ಮಟ್ಟಿಗೆ ಅಂದರೆ ತನ್ನ ಹೈಟೆಕ್ ಬುದ್ಧಿಯನ್ನು ಉಪಯೋಗಿಸ್ಕೊಂಡು ಸರ್ಕಾರದ ದುಡ್ಡನ್ನು ಕೊಳ್ಳೆ ಹೊಡೆಯುವಂಥದ್ದು. ಇದು ನಾವು ಹೇಳ್ತಾ ಇಲ್ಲ, ಸ್ಥಳೀಯರು ಹೇಳ್ತಾ ಇದ್ದಾರೆ, ಆ ಪಂಚಾಯಿತಿಯ ಸದಸ್ಯರು ಹೇಳ್ತಾ ಇದ್ದಾರೆ. ಆ ವ್ಯಕ್ತಿ ಏನು ಮಾಡ್ತಾರೆ, ಓ ಇನ್ನು ಬಹುಮತ ಸಾಬೀತುಪಡಿಸುವಾಗ ನಮ್ಮ ಜೊತೆಗೆ ಒಬ್ಬ ಮೆಂಬರ್ ಇಲ್ಲ ಅಂದರೆ ನಮ್ಮ ಅಧ್ಯಕ್ಷ ಸ್ಥಾನ ಕಳೆದೋಗುತ್ತೆ, ನಮ್ಮ ಸದಸ್ಯತ್ವಕ್ಕೆ ತೊಂದರೆ ಬರುತ್ತೆ, ನಮ್ಮ ಅವ್ಯವಹಾರಗಳು ಬಯಲಿಗೆ ಬರ್ತಾವೆ ಅಂತೇಳಿ ಇಮಿಡಿಯೇಟಾಗಿ ಏನು ಮಾಡ್ತಾರೆ, ಇದೇ ಲಿಂಗರಾಜ ಅರಸ್ ಆ್ಯಂಡ್ ಟೀಮ್, ಏನು ಅವ್ರದ್ದೇ ದೊಡ್ಡ ಟೀಮ್ ಇಲ್ಲ, ಪವಿತ್ರ ರವಿಕುಮಾರ್ ಮತ್ತು ಲಿಂಗರಾಜ ಅರಸ್ ಸೇರಿಕೊಂಡು ಈ ಬೇವಿನ ಕಾಲ ನಾಗರಾಜ್ ಅವ್ರನ್ನ ಏಕಾಏಕಿ ಕಿಡ್ನ್ಯಾಪ್ ಮಾಡ್ತಾರೆ. ಕಿಡ್ನ್ಯಾಪ್ ಮಾಡಿ ಬಹುಮತ ಸಾಬೀತಾಗುವವರೆಗೂ ಅವ್ರನ್ನ ಗೌಪ್ಯದ ಸ್ಥಳದಲ್ಲಿ ಕೂಡ ಹಾಕ್ತಾರೆ. ಅಬ್ಸರ್ವ್ ಮಾಡಿ ನೀವು, ನಾಗರಾಜ್ ಅವರು ಸ್ವಯಂ ಇಚ್ಛೆಯಿಂದ ಸೈನ್ ಹಾಕಿ, ಹೌದು ಪಂಚಾಯತಿ ರವಿಕುಮಾರ್ ಅವರ ಪವಿತ್ರ ರವಿಕುಮಾರ್ ಜೊತೆ ನನ್ನ ಸಪೋರ್ಟ್ ಇಲ್ಲ ಅಂತೇಳಿ ಸೈನ್ ಹಾಕಿ ಹೊರಗಡೆ ಬಂದಂಥ ವ್ಯಕ್ತಿನ ಗೌಪ್ಯ ಕೂಡ ಹಾಕಿ ಆತನಿಗೆ ಏನು ಮಾಡಿದ್ರೆ ಗೊತ್ತಿಲ್ಲ, ಬಟ್ ಒಂದಂತೂ ಸ್ಪಷ್ಟವಾಗುತ್ತೆ, ಆ ವ್ಯಕ್ತಿಯು ಕೂಡ ಆಮಿಷ ಒಡ್ಡಿ ಲಕ್ಷಾಂತರ ರೂಪಾಯಿ ಅವರಿಗೆ ಬಕ್ಷಿಸನ್ನು ಕೊಟ್ಟು ತಮ್ಮ ಕಡೆ ಎಳ್ಕೊಂಡಿರೋದು ಸ್ಪಷ್ಟವಾಗುತ್ತೆ. ಯಾಕಂದರೆ ಈ ಬೇವಿನ ಮರದ ಕಲರ್ ಬೇವಿನ ಮರದ ಕಾಲೋನಿಯ ನಾಗರಾಜ್ ಅವರು ತಮ್ಮ ಕಾರನ್ನು ಸಮೇತ ಆಪೋಸಿಟ್ ಪಾರ್ಟಿಯ ಸೋಮಶೇಖರ್ ಅನ್ನುವರ ಬಳಿ ಬಂದು, ಇಲ್ಲ ನಾನು ಬಹುಮತ ಸಾಬೀತುಪಡಿಸ್ಲಿಕ್ಕೆ ನಿಮ್ಮ ಜೊತೆಗಿರ್ತೀನಿ, ಬರ್ತೀನಿ ಅಂತ ಹೇಳಿ ಅವರ ಮನೆ ಹತ್ತಿರದಲ್ಲಿ ಕಾರನ್ನು ನಿಲ್ಲಿಸಿ ಅವರೊಟ್ಟಿಗೆ ಹೊರಟದ್ದವರು ಅಲ್ಲಿ ನಿಲ್ಲಿಸಿ ನಾನು ಬರ್ತೀನಿ ಮತ್ತೆ ಸಿಗ್ತೀನಿ ಅಂತ ಹೇಳಿ ಹೊರಟವರು, ನನಗೆ ತೊಂದರೆ ಇದೆ, ಏನೋ ನನಗೆ ಸಮಸ್ಯೆ ಇದೆ ಅಂತ ಹೇಳಿ ಹೊರಟವರು ಅವತ್ತೇ ನಾಪತ್ತೆ ಆಗ್ತಾರೆ. ಇದುವರೆಗೂ ಆ ಕಾರು ಸೋಮಶೇಖರ್ ಅವರ ಮನೆ ಹತ್ತಿರದಲ್ಲಿದೆ. ಯಾಕೆ ತೆಗೆದುಕೊಂಡೋಗಿಲ್ಲ ಬೇವಿನ ಮರದ ಕಾಲ ನಾಗರಾಜ್ ಅವರು? ಬಹುಮತ ಸಾಬೀತಾಯಿತು ಅಂದರೆ ಬಹುಮತ ಸಾಬೀತುಪಡಿಸ್ಲಿಕ್ಕೆ ಆಗಿಲ್ಲ. ಯಾರ ಕಡೆ? ಭಿನ್ನಾಭಿಪ್ರಾಯ ಬರುವಂಥ ತಂಡದ ಕಡೆ. ಲಿಂಗರಾಜ್ ಅವರು ಸರ್ ಬರ್ತಾರೆ ಬಹುಮತ ಸಾಬೀತುಪಡಿಸೋದಕ್ಕೆ, ಇಲ್ಲ ಅವರು ಒಂದೆರಡು ತೋರ್ಸೋಕ್ಕಾಗೋದಿಲ್ಲ ಅಂತ ಹೇಳ್ತಾರೆ, ಬಿಡಿ ಹೋಗಲಿ. ಬಹುಮತ ಸಾಬೀತುಪಡಿಸುವಂಥ ದಿನದಂದು ಬೇವಿನ ಮರದ ಕಾಲ ನಾಗರಾಜ್ ಅವರು ಲಿಂಗರಾಜ್ ಅರಸು ಪವಿತ್ರ ರವಿಕುಮಾರ್ ಜೊತೆಗೆ ಪಂಚಾಯತಿ ಆಫೀಸಿಗೆ ಬರ್ತಾರೆ. ಅವತ್ತೇ ಕಾಣಿಸ್ಕೊಂಡಿದ್ದು ನಾಪತ್ತೆಯಾದಂತಹ ಬೇವಿನ ಮರದ ಕಾಲೋನಿಯ ನಾಗರಾಜರು ಅವತ್ತೇ ಕಾಣಿಸ್ಕೊತಾರೆ. ಅವತ್ತು ಕಾಣಿಸ್ಕೊಂಡ್ಮೇಲೆ ಪಂಚಾಯತಿ ಸಭೆಯಲ್ಲಿ ಕಾಣಿಸ್ಕೋತಾರೆ.
ಭ್ರಷ್ಟ ಪವಿತ್ರ ರವಿಕುಮಾರ್ ಲಿಂಗರಾಜ್ ಅರಸು ಜೊತೆಗೆ ಕೈ ಜೋಡಿಸ್ತಾರೆ, ಅವ್ರು ಹೇಳ್ದಂಗೆ ಕೇಳ್ತಾ ಇದ್ದಾರೆ, ಕುಣಿತಾ ಇದ್ದಾರೆ. ಇದು ಅಕ್ಷಮ್ಯ ಅಪರಾಧ. ಈಗಾಗಲೇ ಸೈನ್ ಹಾಕಿ ಅವರ ವಿರುದ್ಧವಾಗಿ ತೊಡೆ ತಟ್ಟಿ ಅಧ್ಯಕ್ಷರಿಗೆ ನನ್ನ ಸಪೋರ್ಟ್ ಇಲ್ಲ ಅಂತ ಹೇಳಿದವರು ಈಗ ಅವ್ರ ಜೊತೆ ಸೇರಿಕೊಂಡಾಗ ಅವರು ಭ್ರಷ್ಟ ಅಂತ ಸಾಬೀತಾಗತ್ತೆ. ಇವರ ಮೇಲೆ ನಿಜ ಹೇಳಬೇಕಂದ್ರೆ ಕೋರ್ಟ್ನಲ್ಲಿ, ನ್ಯಾಯಾಲಯದಲ್ಲಿ ದಾವೆ ಹೂಡ್ಬೋದು, ಇವರ ಸದಸ್ಯತ್ವವನ್ನು ರದ್ದು ಮಾಡುವಂಥದ್ದು. ಯಾಕಂದ್ರೆ ನೋಡಿ, ಅವರೇ ಸೈನ್ ಹಾಕಿ ಕೊಟ್ಟು ಅಧ್ಯಕ್ಷರ ವಿರುದ್ಧವಾಗಿ ತೊಡೆ ತಟ್ಟಿ ಬಂದಂಥವ್ರು ಈಗ ಮತ್ತೆ ಅವ್ರ ಜೊತೆ ಸೇರ್ಕೊಳ್ತಾರಂದ್ರೆ ಇವರ ಮನಸ್ಥಿತಿ ಏನಿದೆ? ಅಥವಾ ಯಾವುದಕ್ಕರ ಆಮಿಷಕ್ಕೊಳಗಾದ್ರ, ಅಥವಾ ದೌರ್ಜನ್ಯದಿಂದ ಅವ್ರನ್ನ ಹೊಡೆದು ಬೆದರಿಸಿ ಏನಾದರೂ ಲಿಂಗರಾಜ್ ಅರಸು ಅವರು, ಪವಿತ್ರ ರವಿಕುಮಾರ್ ಅವರ ಪತಿ ರವಿಕುಮಾರ್ ಅವರು ಏನಾದರೂ ದೌರ್ಜನ್ಯದಿಂದ ತಮ್ಮ ಕಡೆ ಸೆಳೆದುಕೊಂಡ್ರ? ಎಲ್ಲವೂ ತನಿಖೆಯಿಂದ ಬರಬೇಕಾಗತ್ತೆ. ಇದೆಲ್ಲದಕ್ಕೂ ಮುಂಚಿತವಾಗಿ ಬೇವಿನಮರದ ಕಾಲಿನ ನಾಗರಾಜ್ ಅವರ ವಿರುದ್ಧ ಕೋರ್ಟಲ್ಲಿ ದಾವೆ ಹೂಡಿ ಸೈನ್ ಹಾಕಿಕೊಟ್ಟು ಅಧ್ಯಕ್ಷರ ವಿರುದ್ಧ ತೊಡೆ ತಟ್ಟಿದಂಥವ್ರು ಏಕೆ ಉಲ್ಟಾ ಆದರು? ಎಜುಕೇಟೆಡ್ ವ್ಯಕ್ತಿ ಯಾಕೆ ಇಂಥ ಕೆಲಸ ಮಾಡಿದ್ರು? ಇದು ತನಿಖೆ ಆಗಬೇಕಾಗಿದೆ. ಕೂಡಲೇ ನಾಗರಾಜ್ ಅವರ ವಿರುದ್ಧ ಕೋರ್ಟ್ನಲ್ಲಿ ಕೇಸ್ ದಾಖಲಾಗಬೇಕಾಗಿದೆ. ಆತನ ವಶಪಡಿಸ್ಕೋಬೇಕು. ಏನಾಗಿದೆ ಅನ್ನೋ ಸ್ಪಷ್ಟ ಮಾಹಿತಿ ಹೊರಬರಬೇಕು. ಜೊತೆಗೆ ಆತನ ಏಕಾಏಕಿ ಕಿಡ್ನ್ಯಾಪ್ ಮಾಡಿ ಕೂಡಿಟ್ಟಂತಹ ಲಿಂಗರಾಜ್ ಅರಸ್ ಮತ್ತು ಅಧ್ಯಕ್ಷೆ ಪವಿತ್ರ ರವಿಕುಮಾರ್ ಅವರ ಅವರನ್ನು ಕೂಡ ತನಿಖೆಗೆ ಒಳಪಡಿಸಬೇಕು. ಈಗಾಗಲೇ ಒಂದೆರಡು ಮಾಡಬಾರ್ದ ಕೆಲಸಗಳನ್ನು ಮಾಡಿ ಎಫ್ I R ಆಗಿದೆ. ಅದನ್ನು ಕೂಡ ಪೊಲೀಸ್ ಇಲಾಖೆಗೆ ಕೊಡಬಾರ್ದನ್ನು ಕೊಟ್ಟು ತಪ್ಪಿಸ್ಕೊಂಡು ಬಿ ರಿಪೋರ್ಟ್ ಹಾಕೊಳ್ಳುವಂಥ ಕೆಲಸ ನಡೀತಾ ಇದೆ. ಇಲ್ಲಿಗಲ್ ಶಾಲೆಗೆ ಪರವಾನಗಿ ಕೊಡುವ ವಿಚಾರದಲ್ಲಿ ಇದೇ ಪವಿತ್ರ ರವಿಕುಮಾರ್ ಅವರು ಅಕ್ರಮವಾಗಿ ಸಹಿ ಹಾಕಿ ಎಫ್ I R ಕೂಡ ದಾಖಲಾಗಿದೆ. ಅದಕ್ಕೆ ಪಿ ಡಿ ಒ ಕೂಡ ಸಪೋರ್ಟಿವ್ ಆಗಿದ್ದಾರೆ. ಅಧ್ಯಕ್ಷರು ಮಾಡುವಂತಹ ಸಹಿಗೆ, ಅನಧಿಕೃತ ನಕಲು ಸಹಿಗೆ ಸ್ಕೂಲ್ ಅವ್ರ ಮೇಲೆ ಕಂಪ್ಲೇಂಟ್ ಕೊಡ್ತಾರೆ ಪಿ ಡಿ ಅವರು. ಅಂದರೆ ಅಧ್ಯಕ್ಷರನ್ನ ಕಾಪಾಡುವಂಥ ಕೆಲಸವನ್ನು ಭ್ರಷ್ಟ ಪಿ ಡಿ ಒ ಮಾಡಿದಾರಂತ ನೇರವಾಗಿ ಗೊತ್ತಾಗತ್ತೆ. ಅದು ಕೂಡ ದೂರು ದಾಖಲಾಗಿದೆ. ಅದನ್ನು ಬಿ ರಿಪೀಟ್ ಹಾಕುವಂಥ ಕೆಲಸ ನಡೀತಾ ಇದೆ. ಇದುವರೆಗೂ ಚಾರ್ಜ್ ಶೀಟ್ ಆಗಿಲ್ಲ, ಆರು ಏಳು ತಿಂಗಳಾಗಿದೆ. ಒಟ್ಟಾರೆಯಾಗಿ ಹೇಳ್ಬೇಕಂದ್ರೆ ಕನ್ನಮಂಗಲ ಗ್ರಾಮ ಪಂಚಾಯಿತಿಯಲ್ಲಿ ಅಕ್ರಮಗಳು ತುಂಬ ತುಳುಕ್ತಾ ಇದ್ದಾವೆ. ಈ ಕುರಿತಂತೆ ಆರ್ ಟಿ I ಹಾಕಿದ್ರು ಕೂಡ ಸರಿಯಾಗಿ ಸ್ಪಷ್ಟವಾದ ಮಾಹಿತಿಗಳನ್ನು ಪಂಚಾಯಿತಿಯ ಅಧಿಕಾರಿಗಳು ಕೊಡ್ತಾ ಇಲ್ಲ. ಯಾಕಂದರೆ ಕೊಟ್ಟರೆ ಜೈಲಿಗೆ ಹೋಗೋ ಮಟ್ಟಿಗೆ ಅಕ್ರಮಗಳು ನಡೆದಿವೆ, ಇದು ಮಾತ್ರ ಸ್ಪಷ್ಟ. ಹಾಗಾಗಿ ಇದರಲ್ಲಿ ಆರ್ ಡಿ ಪಿ ಆರ್ನ ಉನ್ನತ ಮಟ್ಟದ ಅಧಿಕಾರಿಗಳ ತಂಡ ಕನ್ನಮಂಗಲ ಗ್ರಾಮ ಪಂಚಾಯಿತಿ ಮೇಲೆ ದಾಳಿ ಮಾಡಬೇಕು, ತನಿಖೆ ನಡೆಸಬೇಕು, ಅಲ್ಲಾಗಿರೋ ಅಕ್ರಮಗಳು ಬಯಲಿಗೆ ಬರಬೇಕು, ಸಾರ್ವಜನಿಕರ ಹಣ ಯಾವ ರೀತಿ ಪೋಲಾಗ್ತಾ ಇದೆ ಅನ್ನೋದನ್ನು ಕಂಡುಹಿಡಿದು ಸಂಬಂಧಪಟ್ಟಂತಹ ಭ್ರಷ್ಟ ಅಧಿಕಾರಿಗಳಿಗೆ ಶಿಕ್ಷೆ ಆಗಬೇಕು. ಮತ್ತೊಂದು ಸುದ್ದಿಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.